ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಶಿವಕೋಟ್ಯಾಚಾರ್ಯರು ಬರೆದಿರ್ತಕ್ಕಂತಹ ಕೃತಿ ವಡ್ಡಾರಾಧನೆ. ಈ ವಡ್ಡಾರಾಧನೆ ಕಥೆಯಲ್ಲಿರ್ತಕ್ಕಂಥ 19 ಕಥೆಗಳಲ್ಲಿ ಒಂದು ಕತೆ ಕಾರ್ತಿಕ ಋಷಿಯ ಕತೆ. ಈ ದಿನ ತರಗತಿಯಲ್ಲಿ ಕಾರ್ತಿಕ ಋಷಿಯ ಕಥೆಯ ವಸ್ತುವನ್ನು ಕುರಿತು ನಾವು ಚರ್ಚೆ ಮಾಡೋಣ. ವಡ್ಡಾರಾಧನೆ ಕನ್ನಡ ಸಾಹಿತ್ಯದಲ್ಲಿ ಉಪಲಬ್ಧವಾಗಿರ್ತಕ್ಕಂತಹ ಮೊಟ್ಟ ಮೊದಲ ಗದ್ಯ ಕೃತಿ ಅಂತೇಳಿ ನೋಡ್ತೀವಿ. ಈ ಕೃತಿ ಪಂಪಾಪೂರ್ವ ಯುಗಕ್ಕೆ ಸೇರಿರ್ತಕ್ಕಂಥದ್ದು. ವಡ್ಡಾರಾಧನೆಯ ಕರ್ತೃ Shivakotyacharya. ಹಂಪನಾಗರಾಜಯ್ಯವರು ಬ್ರಾಜಿಷ್ಣು ಎಂಬ ಹೆಸರನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. ಒಟ್ಟಾರೆ ಶಿವಕೋಟ್ಯಾಚಾರ್ಯರ ಕಾಲ ಕ್ರಿಸ್ತಶಕ ಸುಮಾರು 920 ಅಂತೇಳಿ ಗಮನಿಸ್ತೀವಿ. ಈತನು ಕೋಗಳಿ ಗ್ರಾಮಕ್ಕೆ ಸೇರಿದವನು. ಪ್ರಾಕೃತದ ಭಗವತಿ ಆರಾಧನೆಯನ್ನು ಅನುಸರಿಸಿ 19 ಕಥೆಗಳನ್ನು ಕನ್ನಡದಲ್ಲಿ ಶಿವಕೋಟ್ಯಾಚಾರ್ಯರು ಬರೆದಿದ್ದಾರೆ. ಪ್ರಸ್ತುತ ಕಾರ್ತಿಕ ಋಷಿಯ ಕಥೆಯನ್ನು DL Narasimhachar ಸಂಪಾದಿಸಿದ ವಡ್ಡಾರಾಧನೆ ಕೃತಿಯಿಂದ ಇಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ವಡ್ಡಾರಾಧನೆ ಕೃತಿಯಿಂದ ಆರಿಸ್ಕೊಂಡಿರ್ತಕ್ಕಂತಹ ಕಾರ್ತಿಕ ಋಷಿಯ ಕತೆ ಹೀಗೆ ಆರಂಭ ಆಗುತ್ತೆ. ಅಗ್ನಿರಾಜನ ಮಗನಪ್ಪ ಕಾರ್ತಿಕ ಋಷಿಯ ಕಥೆಯಂ ಪೇಳ್ವೆಂ. ಗಾಹ್ಯ ಹೀಗಿದೆ. ರುಹೇದ ಎಮ್ಮಿ ಸತಿಯೇ ಹದೋ ಕೊಂಚೇಣ ಅಗ್ನಿದ ಹಿದೋ ವಿತ ವೇದಣ ಮದಿಯಾಸಿಯ ಪಡಿವೆಣ್ಣೋ ಉತ್ತಮಂ ಅಟ್ಟಂ. ಈ ಗಾಯೆ ಇಡೀ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳುತ್ತೆ. ಅಗ್ನಿರಾಜನ ಮಗನಾಗಿರ್ತಕ್ಕಂತಹ ಕಾರ್ತಿಕ ಋಷಿಯ ಕಥೆಯನ್ನು ಹೇಳ್ತಾ ಇದ್ದೀನಿ. ರುಹೇದಕ ಅಥವಾ ಕೂಗಳಿ ಎಂಬ ಪಟ್ಟಣದಲ್ಲಿ ಅಗ್ನಿರಾಜನ ಪ್ರೀತಿಯ ಮಗನಾದ ಕಾರ್ತಿಕ ಋಷಿಯು ಕ್ರೌಂಚನೆಂಬ ರಾಜನಿಂದ ಶಕ್ತಿ ಎಂಬ ಆಯುಧದಿಂದ ತಿವಿಯಲ್ಪಟ್ಟವನಾಗಿ ಆ ವೇದನೆಯನ್ನು ಸಹಿಸಿಕೊಂಡು ಶ್ರೇಷ್ಠವಾದ ದರ್ಶನ, ಜ್ಞಾನ, ಚಾರಿತ್ರ್ಯಗಳ ಆರಾಧನೆಯನ್ನು ನಡೆಸಿದನು ಅಂತೇಳಿ ಹೇಳುತ್ತೆ. ಹಾಗಾದರೆ ಕಥೆಯ ಹಿನ್ನೆಲೆ ಏನು? ಯಾವ ರೀತಿಯಲ್ಲಿ ಅವನು ದರ್ಶನವನ್ನು ಪಡಿತಾನೆ? ಯಾಕಾಗಿ ಕಾರ್ತಿಕ ಋಷಿ ಸಾಯುವ ಸ್ಥಿತಿ ನಿರ್ಮಾಣ ಆಗುತ್ತೆ?
ಹಾಗಾದರೆ ಅಗ್ನಿರಾಜನ ಕತೆ ಏನು? ಹಾಗಾದರೆ ಅಗ್ನಿರಾಜನ ಮಗನಾಗಿರ್ತಕ್ಕಂತಹ ಕಾರ್ತಿಕ ಋಷಿಯ ಕತೆ ಏನು ಅಂತಕ್ಕಂಥದ್ದನ್ನು ನಾವೀಗ ಗಮನಿಸೋಣ. ಕತೆ ಹೀಗೆ ಆರಂಭ ಆಗುತ್ತೆ. ಈ ಜಂಬೂ ದ್ವೀಪದ ಭರತ ಕ್ಷೇತ್ರದಲ್ಲಿ ಲಾಳ ಅಂತಕ್ಕಂಥ ದೇಶ, ಆ ಲಾಳ ದೇಶದಲ್ಲಿ ಕೃತಿಕಾಪುರ ಎಂಬ ಪಟ್ಟಣ ಇದೆ. ಆ ಕೃತಿಕಾಪುರ ಪಟ್ಟಣವನ್ನು ಆಳ್ತಕ್ಕಂಥ ಅರಸ ಯಾರು ಅಂತಂದರೆ ಅಗ್ನಿರಾಜ. ಈ ಅಗ್ನಿರಾಜನ ಹೆಂಡತಿಯೇ ವೀರಮತಿ ಎಂಬುವಳು. ಈ ಅಗ್ನಿರಾಜ ಮತ್ತು ವೀರಮತಿಯರಿಗೆ 6 ಜನ ಹೆಣ್ಣು ಮಕ್ಕಳಿರ್ತಾರೆ. ಅವ್ರು ಯಾರು ಅಂತಂದರೆ ಬಂಧುಮತಿ, ಶಿವಸೇನೆ, ಶ್ರೀಮತಿ, ಸ್ವಯಂಪ್ರಭೆ, ಲಕ್ಷ್ಮೀಮತಿ, ಕೃತಿಕೆ ಎಂಬ 6 ಜನ ಮಕ್ಕಳು. ಇವರು ಎಲ್ಲರೂ ಸುಖ ಜೀವನವನ್ನು ಅನುಭವಿಸ್ತಾ ಕಾಲವನ್ನು ಕಳೀತಾ ಇರಬೇಕಾದ್ರೆ ಒಂದು ದಿವಸ ಫಾಲ್ಗುಣ ಮಾಸದ ನಂದೀಶ್ವರ ಎಂಬ ಹಬ್ಬದ ದಿವಸ 6 ಮಂದಿ ಕನ್ಯೆಯರು ಉಪವಾಸವನ್ನು ಆಚರಿಸ್ತಾರೆ. ಜೀನಾಲಯಕ್ಕೆ ಪೂಜಾ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ದೇವರನ್ನು ಪೂಜಿಸಿ ನಂದೀಶ್ವರನ ಹಬ್ಬವನ್ನು ಮಾಡಿ ವಂದಿಸಿ ಋಷಿಗಳ ಮತ್ತು ಗುರುಗಳ ಆಶೀರ್ವಾದವನ್ನು ಪಡ್ಕೊಂಡು ವ್ರತಗಳನ್ನು ಸ್ವೀಕರಿಸಿ ಪೂಜೆ ಮಾಡಿದ ಹೂವು ಮುಂತಾದ ಪ್ರಸಾದವನ್ನು ತೆಗೆದುಕೊಂಡು ಬಂದು ತಂದೆ ತಾಯಿಯರಿಗೆ ಕೊಟ್ಟವರ ಆಶೀರ್ವಾದವನ್ನು ಪಡಿಬೇಕು ಅಂತೇಳಿ ಆ 6 ಜನ ಮಕ್ಕಳು ಅಗ್ನಿರಾಜ ಮತ್ತು ವೀರಮತಿ ಇರುವ ಆಸ್ಥಾನದ ಕಡೆಗೆ ಬರ್ತಾರೆ. ಆಗ ಕಿರಿಯ ಮಗಳಾಗಿರ್ತಕ್ಕಂತಹ ಕೃತಿಕೆಯ ರೂಪ, ಕಾಂತಿ, ಚೆಲುವುಗಳನ್ನು ಕಂಡಂತಹ ಆಕೆಯ ತಂದೆ ಅಗ್ನಿರಾಜ ಆಕೆಯ ಮೇಲೆ ಪ್ರೀತಿಯನ್ನು ವ್ಯಕ್ತಪಡಿಸ್ತಾನೆ. ಪ್ರೀತಿಯನ್ನು ವ್ಯಕ್ತಪಡಿಸಿ ಸಾಮಂತರಿಗೂ ಮಹಾಸಾಮಂತರಿಗೂ ಪರಿವಾರದವರಿಗೂ ಮಂತ್ರಿಗಳ ಸಮೂಹಕ್ಕೂ ವೀರಮತಿ ಮಹಾರಾಣಿಗೂ ಎಲ್ಲ ಮತಧರ್ಮದವರಿಗೂ ದೂತರನ್ನು ಕಳುಹಿಸಿ ಅವರೆಲ್ಲರನ್ನ ಬರಮಾಡಿ ತನ್ನ ಆಸ್ಥಾನದಲ್ಲಿ ಹೀಗೆ ಕೇಳ್ತಾನೆ: ನಾನು ರಾಜ್ಯಭಾರ ಮಾಡತಕ್ಕ ಪ್ರದೇಶಗಳಲ್ಲಿ ಹುಟ್ಟಿ ಬಂದ ಶ್ರೇಷ್ಠವಾದ ವಸ್ತು ಯಾರಿಗೆ ಸೇರಬೇಕು ಎಂದು ಬೇರೆ ಬೇರೆಯಾಗಿ ರಾಜನವರೆಲ್ಲರಿಗೂ ಕೂಡ ಪ್ರಶ್ನೆಯನ್ನು ಕೇಳ್ತಾನೆ. ಆದರೆ ಅವರೆಲ್ಲರಲ್ಲಿಯೂ ಬಂದಂತಹ ಉತ್ತರ ಏನು ಅಂತಂದರೆ, ಒಳ್ಳೆಯದಾದ ಆನೆ, ಕುದುರೆ, ಮುತ್ತು, ಮಾಣಿಕ್ಯ, ಸ್ತ್ರೀ, ರತ್ನ ಮುಂತಾದ ಒಳ್ಳೆಯದಾದ ಶ್ರೇಷ್ಠ ವಸ್ತುಗಳೆಲ್ಲವೂ ಭೂಮಿಯನ್ನು ಆಳುವ ವ್ಯಕ್ತಿಗೆ ಸೇರಬೇಕು ಅಂತ ಹೇಳ್ತಾರೆ.
ಆಗ ರಾಜ ಋಷಿಗಳನ್ನು ಕೇಳ್ತಾನೆ. ಆಗ ಅವರು ಯಾವ ವಸ್ತು ಅನ್ನೋದನ್ನು ಹೇಳಿದರೆ ಯೋಗ್ಯವಾದದ್ದು ಯಾವುದು, ಯೋಗ್ಯವಲ್ಲದ್ದು ಯಾವುದು ಅಂತೇಳಿ ನಾವು ಹೇಳಬಹುದು ಅಂತ ಹೇಳಿದಾಗ ಆಗ ಅರಸ ಆ ಋಷಿಗಳನ್ನೆಲ್ಲ ಏನು ಮಾಡ್ತಾನೆ, ತನ್ನ ಪಟ್ಟಣದಿಂದ ಹೊರಗಡೆ ಹಾಕ್ತಾನೆ. ಹೊರಗಡೆ ಹಾಕಿ ಉಳಿದವರೆಲ್ಲರೂ ಕೂಡ ಆ ಪಟ್ಟಣದ ಪ್ರತಿಯೊಂದು ವಸ್ತುವು ರಾಜನಿಗೆ ಸೇರಬೇಕು ಅನ್ನೋದನ್ನು ತಿಳಿದುಕೊಂಡ ಮೇಲೆ ವೀರಮತಿ ಮಹಾರಾಣಿಯನ್ನು ಕೂಡ ಕೇಳಿಕೊಂಡು ಕೃತಿಕೆ ಎಂಬ ಹೆಸರುಳ್ಳವಳಾಗಿರ್ತಕ್ಕಂತಹ ಕಿರಿಯ ಮಗಳನ್ನು ಏನು ಮಾಡ್ತಾನೆ, ಮದುವೆ ಮಾಡ್ಕೊಳ್ತಾನೆ. ಸ್ವತಃ ಅಪ್ಪನಾಗಿರುವ ಅಗ್ನಿರಾಜ ತನ್ನ ಮಗಳನ್ನೇ ಇಲ್ಲಿ ಮದುವೆ ಆಗ್ತಾನೆ. ಅದೇ ದಿವಸ ವೀರಮತಿ ಮಹಾರಾಣಿ ಬ್ರಹ್ಮಚರ್ಯ ವ್ರತವನ್ನು ಕೈಗೊಂಡು ಅವಳು ತಪಸ್ಸನ್ನು ಆಚರಿಸೋದಕ್ಕೆ ಹೊರಟು ಹೋಗ್ಬಿಡ್ತಾಳೆ. ಆಮೇಲೆ ಕೃತಿಕೆ 9 ತಿಂಗಳ ಗರ್ಭವತಿ ಆಗ್ತಾಳೆ. ಗರ್ಭವತಿಯಾದಾಗ ವಯೋಸಹಜವಾಗಿ ಅವಳಲ್ಲಿ ಬಯಕೆ ಆರಂಭ ಆಗುತ್ತೆ. ಸರವಣ ಎಂಬ ಹೂದೋಟದಲ್ಲಿ, ಸರವಣವೆಂಬ ಬಾವಿಯಲ್ಲಿ ಸ್ನಾನವನ್ನು ಮಾಡಬೇಕು ಎಂಬ ಬಯಕೆಯಾದಾಗ ರಾಜ ಆ ಬಯಕೆಯನ್ನು ಒಪ್ಪಿ ಅವಳನ್ನು ಆ ಸರವಣವೆಂಬ ಬಾವಿಯ ತೀರಕ್ಕೆ ಕಳಿಸ್ತಾನೆ. ಹೀಗೆ ಅವಳು ತನ್ನ ಬಯಕೆಯನ್ನು ತೀರಿಸಿಕೊಂಡು ಆ ನೀರಿನ ಅಡಿಯಲ್ಲಿಯೇ ಮಗನಿಗೆ ಜನ್ಮವನ್ನು ಕೊಡ್ತಾಳೆ. ಹೀಗೆ ತಂದೆ ಮತ್ತು ಮಗಳಿಗೆ ಜನಿಸಿದ ಮಗನೇ ಯಾರು ಅಂತಂದರೆ ಕಾರ್ತಿಕ. ಅವನ ನಂತರ ಕೃತಿಕೆ ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಆ ಮಗುವಿಗೆ ವೀರಶ್ರೀ ಎಂಬ ಹೆಸರನ್ನು ಅವರು ಇಡ್ತಾರೆ. ಆಕೆ ದೊಡ್ಡವಳಾದ ಮೇಲೆ ಕೂಗಳಿ ಎಂಬ 500 ಗ್ರಾಮಗಳ ಪಟ್ಟಣವನ್ನು ಆಳ್ತಕ್ಕಂತಹ ಕ್ರೌಂಚನ್ ಎಂಬ ರಾಜನಿಗೆ ಕೊಟ್ಟು ಆ ವೀರಶ್ರೀ ಎಂಬ ಮಗಳನ್ನು ಮದುವೆ ಮಾಡ್ತಾರೆ. ಹೀಗೆಯೇ ಕಾಲ ಅಂತಕ್ಕಂಥದ್ದು ಕಳೆಯುತ್ತೆ. ಕಾರ್ತಿಕನ ನಂತರ ಮುಂದೆ ನಮಿ ಎಂಬ ತಮ್ಮಂದಿರು ಮಕ್ಕಳು ಜನನ ಆಗುತ್ತೆ. ಅವನಿಗೆ ತಮ್ಮಂದಿರು ಸಿಗ್ತಾರೆ. ನಮಿ ಅಂತಕ್ಕಂಥ ತಮ್ಮನ ಪ್ರಸ್ತಾಪ ಆಗುತ್ತೆ. ಹೀಗೆ 16 ವರ್ಷದ ಪ್ರಾಯದವನಾದಾಗ ಕಾರ್ತಿಕ ಒಮ್ಮೆ ಎಲ್ಲ ತನ್ನ ಸಹಪಾಠಿಗಳ ಜೊತೆ ಉದ್ಯಾನವನದಲ್ಲಿ ಆಡ್ತಾ ಇರಬೇಕಾದ್ರೆ ಆ ಉದ್ಯಾನವನದಲ್ಲಿ ಎಲ್ಲ ಸಹಪಾಠಿಗಳಿಗೆ ಅವರ ಅಜ್ಜ ಅಜ್ಜಿ ಬಂದು ಅವರನ್ನು ಪ್ರೀತಿಯಿಂದ ಗಮನಿಸೋದನ್ನು, ಅವರಿಗೆ ಖಾದ್ಯಗಳನ್ನು ತಾಂಬೂಲವನ್ನು ತಿನ್ನಿಸೋದನ್ನು ಗಮನಿಸ್ತಾನೆ. ಗಮನಿಸಿದಂತಹ ಕಾರ್ತಿಕ, ಆದರೆ ನನಗೆ ಮಾತ್ರ ಯಾರೂ ನೋಡೋಕ್ಕೆ ಬರಲಿಲ್ಲಲ್ಲ ನನ್ನ ತಾತ ಅಜ್ಜಿ, ಹಾಗಾದರೆ ನನಗೆ ತಾತ ಅಜ್ಜಿ ಇಲ್ಲವೇ ಎಂಬ ಸಂಶಯ ಕಾಡಿ ಅವನು ನೇರವಾಗಿ ತನ್ನ ತಾಯಿ ಹತ್ರಕ್ಕೆ ಬರ್ತಾನೆ. ತನ್ನ ತಾಯಿಯೊಡನೆ, ಅಮ್ಮ, ನಿಮ್ಮ ತಂದೆಯಾಗಿರುವ ನನ್ನ ಅಜ್ಜನು ಇರುವನೋ ಇಲ್ಲವೋ ಅಂತೇಳಿ ಕೇಳ್ತಾನೆ. ಆಗ ತಾಯಿ ಮನಸ್ಸಿನಲ್ಲಿ ಸಾಯುವಷ್ಟು ದುಃಖಿತಳಾಗಿ, ಮಗನೇ, ಏನು ಹೇಳಲಿ, ನಿನ್ನ ತಂದೆಯಾಗಿರುವವನು ನನಗೆ ತಂದೆಯಾಗಬೇಕು ಎಂದು ಹೇಳ್ತಾಳೆ. ಅದನ್ನು ಕೇಳಿದ ಕಾರ್ತಿಕನಿಗೆ ಅದೇ ಸಂಗತಿ ವೈರಾಗ್ಯಕ್ಕೆ ಕಾರಣ ಆಗುತ್ತೆ. ಅಂದರೆ ತನ್ನ ಅಪ್ಪನೇ ತನ್ನ ತಾತನು ಅನ್ನೋ ವಿಚಾರ ಯಾವಾಗ ಅವನ ಕಿವಿಗೆ ಮುಟ್ಟುತ್ತೋ ಅವನು ವೈರಾಗ್ಯದ ಕಡೆ ಮರಳುತ್ತಾನೆ, ತಪಸ್ಸಿನ ಕಡೆಗೆ ಹೊರಳುತ್ತಾನೆ. ಆಗ ಅವನು ಶ್ರೀವರ ಎಂಬ ಆಚಾರ್ಯರ ಬಳಿಗೆ ಹೋಗಿ ಅವರಿಂದ ತಪಸ್ಸನ್ನು ಕೈಗೊಂಡು ಶಾಸ್ತ್ರಗಳೆಲ್ಲವನ್ನು ಕಲಿತುಕೊಂಡು ಗುರುಗಳಿಂದ ಅನುಮತಿಯನ್ನು ಪಡೆದುಕೊಂಡು ಏಕವಿಹಾರಿಯಾಗಿ ಒಬ್ಬಂಟಿಯಾಗಿ ಕಾರ್ತಿಕ ಋಷಿ ಗ್ರಾಮ, ನಗರ, ಕೇಡ, ಕರ್ವಡ, ಮಡಂಬ, ಪತ್ತನ, ದ್ರೋಣಮುಖಗಳಲ್ಲಿ ಸಂಚರಿಸುತ್ತಾ ತೆಂಕನಾಡಿನ ಕಿಷ್ಕಿಂದ ಪರ್ವತಕ್ಕೆ ಬರ್ತಾನೆ. ಆ ಪರ್ವತ ತುದಿಯಲ್ಲಿ ರಾತ್ರಿಯಲ್ಲಿ ಪ್ರತಿಮಾಯೋಗವನ್ನು ಆಚರಿಸ್ತಾನೆ. ಆ ರಾತ್ರಿಯಲ್ಲಿ ದೊಡ್ಡದೊಂದು ಮಳೆ ಬಂದು ಕಾರ್ತಿಕ ಋಷಿಯ ಮೈಯ ಮೇಲಿನ ಕೆಸರನ್ನೆಲ್ಲ ತೊಳೆದುಕೊಂಡು ಹರಿದು ಆ ನೀರು ಮುಂದೆ ಪಾಷಾಣವೆಂಬ ಮಡುವನ್ನು ಸೇರ್ಕೊಳ್ಳುತ್ತೆ. ಆಗ ಆ ಮಡುವಿನ ನೀರು ಸಕಲ ರೋಗಗಳಿಗೂ ಕೂಡ ಔಷಧಿಯಾಗಿ ಪರಿಣಮಿಸ್ತಕ್ಕಂಥದ್ದನ್ನು ಕಥೆಯಲ್ಲಿ ನಾವು ಗಮನಿಸಬಹುದು. ಹಾಗೆ ಆ ನೀರಿನಲ್ಲಿ ಯಾರು ಸ್ನಾನ ಮಾಡ್ತಾರೋ ಅವರಿಗೆ ಎಲ್ಲ ತರಹದ ರೋಗಗಳು ನಾಶ ಆಗ್ತವೆ ಅಂತಕ್ಕಂಥ ನಂಬಿಕೆಯು ಕೂಡ ಬೆಳೆಯುತ್ತೆ. ಅಂದಿನಿಂದ ಆ ಮಡು ದಕ್ಷಿಣ ದೇಶದಲ್ಲಿ ತೀರ್ಥ ಕ್ಷೇತ್ರವಾಗಿ ಗುರುತಿಸ್ಕೊಳ್ಳುತ್ತೆ. ಆಮೇಲೆ ಕಾರ್ತಿಕ ಋಷಿ ಸಂಚಾರ ಮಾಡುತ್ತಾ ಒಂದು ದಿನ ಕೋಗಳಿಗೆ, ಅಂದರೆ ತನ್ನ ತಂಗಿಯನ್ನು ಕೊಟ್ಟಿರ್ತಕ್ಕಂತಹ ಕೋಗಳಿ ಪ್ರದೇಶಕ್ಕೆ ಅವನು ಭಿಕ್ಷೆಯನ್ನು ಬೇಡುವ ಸಲುವಾಗಿ ಬರ್ತಾನೆ. ಹೀಗೆ ಅಲ್ಲಿನ ಜಿನಾಲಯದಲ್ಲಿ ಅನೇಕ ಆಚಾರಗಳನ್ನು, ನಿಯಮಗಳನ್ನು ಅನುಸರಿಸಿ ಮಧ್ಯಾಹ್ನದ ವೇಳೆಗೆ ಭಿಕ್ಷೆಗೆ ಹೊರಡ್ತಾನೆ. ನಾಲ್ಕು ವರ್ಣದ ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರ ಮನೆಗಳಿಗೆ ಸುತ್ತುತ್ತಾ ಕೊನೆಗೆ ಅವನು ಅರಮನೆಗೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಅರಮನೆಯ ಮೇಲುಪ್ಪರಿಗೆಯಲ್ಲಿ ವೀರಶ್ರೀ ಮಹಾರಾಣಿ ರಾಜನ ತಲೆಯನ್ನು ತನ್ನ ತೊಡೆಯ ಮೇಲೆ ಇಟ್ಕೊಂಡು ಉಗುರಿನಿಂದ ಸವರ್ತಾ ಇರ್ತಾಳೆ. ಆಗ ಅವಳು ಕಾರ್ತಿಕ ಋಷಿ ಬಂದದ್ದನ್ನು ಕಂಡು ಅದನ್ನು ಅರಿತುಕೊಂಡು, ನನ್ನ ಅಣ್ಣ ಕಾರ್ತಿಕ ಋಷಿ ಭಿಕ್ಷೆಗೆ ನನ್ನ ಮನೆಗೆ ಬಂದಿದ್ದಾನೆ, ಹಾಗಾಗಿ ಅವನನ್ನು ಮಾತನಾಡಿಸುವ ಸಲುವಾಗಿ ಗಂಡನ ತಲೆಯನ್ನು ಕೆಳಗೆ ನಿಧಾನವಾಗಿಟ್ಟು ಆ ಋಷಿಗಳನ್ನು, ತನ್ನ ಅಣ್ಣನನ್ನು ಭೇಟಿಯಾಗೋದಕ್ಕೆ ಕೆಳಗಿಳಿದು ಬರ್ತಾಳೆ. ಆದರೆ ಆಗಲೇ ಅರಮನೆಗೆ ಬಂದಂತಹ ಕಾರ್ತಿಕ ಋಷಿ ವಾಪಸ್ ಅರಮನೆಯಿಂದ ಹೊರಗೆ ಹೋಗ್ತಾನೆ. ಆಗ ಅವಳು ಬಂದು ಪರಿಪರಿಯಾಗಿ ಭಿಕ್ಷುಕನ ಅಥವಾ ಸನ್ಯಾಸಿಯ ರೂಪದಲ್ಲಿರ್ತಕ್ಕಂತಹ ಕಾರ್ತಿಕ ಋಷಿಯನ್ನು ಬೇಡ್ಕೊಳ್ತಾಳೆ, ವಾಪಸ್ ತನ್ನ ಮನೆಗೆ ಬರಬೇಕು ಅಂತೇಳಿ. ಈ ದೃಶ್ಯವನ್ನು ಕಂಡಂತಹ ವೀರಶ್ರೀಯ ಗಂಡನಾಗಿರ್ತಕ್ಕಂತಹ ಕ್ರೌಂಚ, ಈಕೆ ನಿತ್ಯವೂ ನನ್ನನ್ನು ಅಗಲಿ ಈ ಸವಣನಲ್ಲಿಗೆ ಹೋಗ್ತಾಳೆ ಅಂಥೇಳಿ ತಪ್ಪು ವಿಚಾರವನ್ನು ಗ್ರಹಿಸಿಕೊಂಡು ಅರಮನೆಯ ಉಪ್ಪರಿಗೆಯಿಂದ ಇಳಿದು ಆ ಕಾರ್ತಿಕ ಋಷಿಯ ಕಡೆಗೆ ಬಂದು ಶಕ್ತಿ ಎಂಬ ಆಯುಧದಿಂದ ಈಟಿಯನ್ನು ತಗೊಂಡು ಅವನ ಎದೆ ಸೀಳಿ ಹೋಗುವ ಹಾಗೆ ಅವನನ್ನು ಒಡೆತಾನೆ, ಘಾಸಿಗೊಳಿಸ್ತಾನೆ. ಸ್ವಾಮಿ ಕಾರ್ತಿಕ ಋಷಿಯ ಕ್ಷಮೆಯನ್ನು ಬಗೆದು ರಕ್ತ ಹರಿದು ಶಕ್ತಿ ಕುಂದಿ ಬೇಸಿಗೆಯ ತೀವ್ರವಾದ ಬಿಸಿಲಿನಿಂದ ಅದರ ತಾಪದಿಂದ ಸೆಕೆಯಿಂದ ಬಾಯಾರಿಕೆ ಹೆಚ್ಚಾಗಿ ತಂಪಾದ ಸ್ಥಳದಲ್ಲಿ ಒಳ್ಳೆಯ ಸಮಾಧಿ ಸ್ಥಿತಿ ಒದಗಿ ಬರಬೇಕು ಅಂತೇಳಿ ಮನಸ್ಸಲ್ಲೇ ಕಾರ್ತಿಕ ಋಷಿ ಭಾವಿಸ್ಕೊಳ್ತಾರೆ. ಅಷ್ಟರಲ್ಲಿ ತಮ್ಮ ಅಜ್ಜಿಯಾದಂತಹ ವೀರಮತಿ ಮಹಾದೇವಿ ಬ್ರಹ್ಮಚರ್ಯದ ವ್ರತವನ್ನು ಕೈಗೊಂಡು ಸತ್ತು ದೇವತೆಯಾಗಿ ಹುಟ್ಟಿರ್ತಾಳೆ. ಆಕೆ ಕುಳಿತ ಆಸನ ಅಲುಗಾಡಿದ್ರಿಂದ ನಡೆದ ಸಂಗತಿಯನ್ನು ತಿಳಿದುಕೊಂಡು ಅವಳೇ ಸ್ವತಃ ಬಂದು ಹಿಂದಿನ ಜನ್ಮದ ತನ್ನ ಮಗನನ್ನು ಕರ್ಕೊಂಡು ಅವಳು ತಂಪಾದ ಸ್ಥಳದ ಕಡೆಗೆ ಅವನನ್ನು ಕರೆದುಕೊಂಡು ಹೋದ್ಲು ಅನ್ನೋದನ್ನು ಕತೆ ಹೇಳುತ್ತೆ. ಪೂರ್ವ ದಿಕ್ಕಿನ ಪರ್ವತದ ಸರೋವರದ ದಡದಲ್ಲಿ ಬಳ್ಳಿ ಮಂಟಪದಲ್ಲಿ ಅವನನ್ನು ಕರ್ಕೊಂಡೋಗಿ ಇಳಿಸಿದ್ಲು ನವಿಲಿನ ರೂಪದಲ್ಲಿ ಅಂಥೇಳಿ ಕತೆ ಹೇಳುತ್ತೆ. ಹೀಗೆ ಬೆಟ್ಟದ ತುದಿಯಿಂದ ಹರಿದು ಬರುವ ನೀರು ಜರಿಯ ತುಂತುರುಗಳಿಂದ ಕಾರ್ತಿಕ ಋಷಿಯ ಶರೀರಕ್ಕೆ ಹಿತ ಅನ್ನೋದಾಗುತ್ತೆ. ಅವರು ಸನ್ಯಾಸವನ್ನು ಮಾಡಿ ಶುಭವಾದ ಪರಿಣಾಮದಿಂದ ಸತ್ತು ಸರ್ವಾರ್ಥ ಸಿದ್ಧಿ ಎಂಬ ಮೇಲುಮಟ್ಟದ ಸ್ವರ್ಗದಲ್ಲಿ 33 ಸಾಗರದಂತಹ ಆಯುಷ್ಯವುಳ್ಳ ಅಹಮಿಂದ್ರನಾಗಿ ಮುಂದೆ ಕಾರ್ತಿಕ ಋಷಿ ಸತ್ತು ಹುಡ್ತಾರೆ. ಆಮೇಲೆ ಇತ್ತ ಋಷಿಗಳ ತಂಗಿಯಾದಂತಹ ವೀರಶ್ರೀಯು ತನ್ನ ಅಣ್ಣನ ಸಾವನ್ನು ಕಣ್ಣಾರೆ ನೋಡಿ ದಿಗ್ಭ್ರಾಂತಳಾಗಿ ಹಲವು ದಿವಸಗಳ ಕಾಲ ಅಳುತ್ತಾ ದುಃಖಿತಳಾಗ್ತಾಳೆ. ಆಕೆಯ ಗಂಡನಾಗಿರ್ತಕ್ಕಂಥ ಕ್ರೌಂಚ ಅರಸ ಆಕೆಯ ಮೇಲಿನ ಪ್ರೀತಿಯಿಂದಾಗಿ ಯಾರಾದರೊಬ್ಬರು ರಾಣಿಯ ಅಳುವನ್ನು ಹೋಗಲಾಡಿಸಿ ದುಃಖವನ್ನು ಮರೆಯುವಂತೆ ಮಾಡಿದರೆ ಅವರಿಗೆ ಪಾರಿತೋಷಕವನ್ನು ಕೊಡ್ತೇನೆ ಅಂತೇಳಿ ತನ್ನ ಸಾರಾಜ್ಯದಲ್ಲಿ ಡಂಗೂರವನ್ನು ಸಾರಿಸ್ತಾನೆ. ಅದನ್ನು ಕೇಳಿ ಜನರು ಪರಗಣ ಅಂತಾರೆ. ಯಕ್ಷಗಾನ, ಬಯಲಾಟ ಎಂಬ ಆಟವನ್ನು ಆಡುವವರಿಗೆ ಎಷ್ಟೋ ರೀತಿಯ ರೂಪಗಳನ್ನು, ಅಂದರೆ ವೇಷಗಳನ್ನು ಧರಿಸಿಕೊಂಡು ಮರದ ಮುಖವಾಡಗಳನ್ನು ಇಟ್ಟುಕೊಂಡು ಬಂದು ಅವಳ ಮುಂದೆ ನರ್ತನವನ್ನು ಮಾಡ್ತಾರೆ, ಆಡ್ತಾರೆ. ಆದರೆ ಏನು ಮಾಡಿದರೂ ಕೂಡ ವೀರಶ್ರೀಯ ದುಃಖ ಅಂತಕ್ಕಂಥದ್ದು ನೀಗಲ್ಲ. ಆಗ ಒಬ್ಬ ಕಪ್ಪಾದ ಕೋವಣವನ್ನು ಧರಿಸಿ ಬರ್ತಾನೆ, ಅಂದರೆ ಕೌಪಿನವನ್ನು ಧರಿಸ್ಕೊಂಡು ಬರ್ತಾನೆ. ಮೈಗೆಲ್ಲ ಮಸಿ ಹಚ್ಚಿ ಬೋಳಾದ ತಲೆಯೊಂದಿಗೆ ಬಾಯಲ್ಲಿ ಕವಡೆಗಳನ್ನು ಹಲ್ಲಿನಂತೆ ಮಾಡಿ ನವಿಲುಗರಿಯ ಕುಂಚವನ್ನು ಕಮಂಡಲವನ್ನು ಹಿಡಿದುಕೊಂಡು ಬರ್ತಾನೆ. ಆಗ ರಾಜ ರಾಣಿಯೊಡನೆ, ಎಲೆ ಅರಸಿ, ನಿನ್ನ ಸೋದರರಾದ ಋಷಿಗಳದೋ ಬರುತ್ತಿರುವವರು ಅಂತೇಳಿ ತೋರಿಸ್ತಾರೆ. ಆಗ ಆಕೆ ಎಲ್ಲಿದ್ದಾರೆ, ನನ್ನ ಮಗ, ನನ್ನ ಅಣ್ಣ ಕಾರ್ತಿಕ ಋಷಿ ನಿಜವಾಗ್ಲೂ ಬದುಕಿ ಬಂದೆ ಅಂತೇಳಿ ಅವಳು ಅತ್ಯಂತ ಖುಷಿಯಿಂದ ಆ ಕಡೆ ನೋಡ್ತಾಳೆ. ಆದರೆ ಸೋದರನನ್ನು ಕಾಣದೆ ಆ ರೂಪವನ್ನು ಕಂಡು ಬರುವ ಆ ವ್ಯಕ್ತಿಯನ್ನು ನೋಡಿ ತನ್ನ ದುಃಖವನ್ನು ಮರಿತಾಳೆ. ಆಗ ರಾಣಿಯ ದುಃಖವನ್ನು ನೀಗಿಸಿದರ ಸಲುವಾಗಿ ಆ ವ್ಯಕ್ತಿಗೆ ಚಿನ್ನವನ್ನು ಕೊಟ್ಟು ಕಳಿಸ್ತಾನೆ. ಅಂದಿನಿಂದ ಈಚೆಗೆ ಬಾದುಬ್ಬೆ ಎಂಬ ದೇವತೆಯ ಹಬ್ಬವು, ಪರಗಣದ ಆಟವು ಮತ್ತು ಮಾತಿಗಾರಿಕೆಯು ಇವತ್ತಿಗೂ ಆ ಸಂದರ್ಭವನ್ನು ಆಚರಿಸ್ತಕ್ಕಂಥದ್ದು ಪ್ರಚಲಿತವಾಗಿ ಇರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಹೀಗೆ ಸ್ವಾಮಿ ಕಾರ್ತಿಕ ಋಷಿಗಳು ಸತ್ತ ಸ್ಥಳದಲ್ಲಿ ಅವರ ತಂಗಿಯಾದ ವೀರಶ್ರೀಯು ಜೀನಾಲಯವನ್ನು ಮುಂದೆ ಕಟ್ಟಿಸ್ತಾಳೆ. ಅಂದಿನಿಂದ ಈಚೆಗೆ ಅದು ಸ್ವಾಮಿ ಎಂಬ ತೀರ್ಥಕ್ಷೇತ್ರವಾಗಿ ಬದಲಾಗುತ್ತೆ. ಆಮೇಲೆ ಇತ್ತ ಕೃತಿಕಾಪುರವನ್ನು ಆಳ್ತಕ್ಕಂತಹ ಅಗ್ನಿರಾಜನು ತನ್ನ ಮಗಳನ್ನು ತಾನೇ ಮದುವೆಯಾದ ಸಂದರ್ಭವು ಅಲ್ಲಿನ ಜನರ ಮನಸ್ಸಿನ ಒಳಗೂ ಕೂಡ ಏನು ಮಾಡುತ್ತೆ, ಬದಲಾವಣೆಯನ್ನು ತರುತ್ತೆ. ಯಥಾ ರಾಜ ತಥಾ ಪ್ರಜೆ ಅನ್ನುವ ಹಾಗೆ, ರಾಜನು ಹೇಗೋ ಪ್ರಜೆಗಳು ಹಾಗೆಯೇ ಅನ್ನುವ ಹಾಗೆ ರಾಜನನ್ನು ಕಂಡು ಅವರ ಬಾಂಧವ್ಯವನ್ನು ಕೆಡಿಸಿ ಅಲ್ಲಿರ್ತಕ್ಕಂಥ ಜನರು ಕೂಡ ರಾಜನ ಹಾಗೆ ಅನೀತಿಯ ಮಾರ್ಗವನ್ನು ಹಿಡಿತಾರೆ. ಹಾಗಾಗಿ ಮುಂದೆ ಆ ಪಟ್ಟಣಕ್ಕೆ ಭೋಗಂ ಕಾರೋಹಣ ಎಂಬ ಹೆಸರನ್ನು ಪಡೆಯುತ್ತೆ. ಅಂದರೆ ಭೋಗಪಟ್ಟಣ ಅಂತಕ್ಕಂಥ ಹೆಸರನ್ನು ಪಡೆಯುತ್ತೆ. ರಾಜನ ಕಾರಣಕ್ಕಾಗಿ ಮುಂದೆ ಆ ರಾಜ್ಯದ ಜನಗಳು ಕೂಡ ರಾಜನ ಹಾಗೆ ಅನೀತಿ ಮಾರ್ಗದ ಕಡೆಗೆ ಹೊರಳುತ್ತಾರೆ. ಹಾಗಾಗಿ ಮುಂದೆ ಆ ರಾಜ್ಯ ಅಂತಕ್ಕಂಥದ್ದು ಭೋಗಪಟ್ಟಣವಾಗಿ ಹೆಸರನ್ನು ಪಡೆಯುತ್ತೆ. ಇದು ಸ್ವಾಮಿ ಕಾರ್ತಿಕ ಋಷಿಯ ಕತೆ. ಹಾಗಾಗಿ ಮುಂದೆ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಅಂತಕ್ಕಂಥ ರತ್ನ ತ್ರಯವನ್ನು ಆರಾಧಿಸಿ ಸ್ವಾಮಿ ಕಾರ್ತಿಕ ಋಷಿಯ ಕಥೆಯನ್ನು ಮನಸ್ಸಲ್ಲಿ ಯಾರು ಗ್ರಹಿಸ್ತಾರೋ, ಯಾರು ಕೇಳ್ತಾರೋ ಅವರಿಗೆ ಗಾಯ, ಹುಣ್ಣು, ರೋಗು, ಹಸಿವು, ಬಾಯಾರಿಕೆ, ತಂಪು, ಗಾಳಿ, ಕಾವುಗಳನ್ನು ಸಹಿಸಿ ಸ್ವರ್ಗ ಮೋಕ್ಷ ಸುಖಗಳು ಪ್ರಾಪ್ತಿಯಾಗ್ತವೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ಅತ್ಯಂತ ಸಂಕ್ಷಿಪ್ತವಾಗಿರ್ತಕ್ಕಂತಹ ಕಾರ್ತಿಕ ಋಷಿಯ ಕತೆ ಹೀಗೆ ಸಾಗುತ್ತೆ. ಹಾಗಾಗಿ ಶಿವಕೋಟ್ಯಾಚಾರ್ಯರು ಬರೆದಿರ್ತಕ್ಕಂತಹ ಕಾರ್ತಿಕ ಋಷಿಯ ಕತೆ ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಲಾಳಾ ದೇಶದಲ್ಲಿ ಇರುವ ಕೃತಿಕಾಪುರ ಎಂಬ ಪಟ್ಟಣದಲ್ಲಿ ನಡೀತಕ್ಕಂಥದ್ದು. ಆ ಪಟ್ಟಣವನ್ನು ಆಳ್ತಕ್ಕಂಥ ಅರಸ ಯಾರು ಅಂತಂದರೆ ಅಗ್ನಿರಾಜ ಮತ್ತು ರಾಣಿ ವೀರಮತಿ ದಂಪತಿಗಳು ಆಳ್ತಾ ಇರ್ತಾರೆ. ಅವರಿಗೆ 6 ಜನ ಹೆಣ್ಣು ಮಕ್ಕಳು. ಯಾರವರು ಅಂತಂದರೆ ಬಂಧುಮತಿ, ಶಿವಸೇನೆ, ಶ್ರೀಮತಿ, ಸ್ವಯಂಪ್ರಭೆ, ಲಕ್ಷ್ಮೀಮತಿ, ಕೃತಿಕೆ. ಆದರೆ ಕೊನೆಯವಳಾದ ಕೃತಿಕೆಯ ಸೌಂದರ್ಯವನ್ನು ಕಂಡಂತಹ, ಸ್ವತಃ ಜನ್ಮ ನೀಡಿದಂತಹ ತಂದೆ ಅಗ್ನಿರಾಜನೇ ಅವಳನ್ನು ಮುಂದೆ ಮದುವೆಯಾಗ್ತಾನೆ. ಆಗ ಅಗ್ನಿರಾಜ ಮತ್ತು ಕೃತಿಕೆಗೆ ಜನಿಸಿದವರೇ ಯಾರು ಅಂತಂದರೆ ಕಾರ್ತಿಕ ಅಂತಕ್ಕಂತಹ ಗಂಡು ಮಗು ಹಾಗೂ ವೀರಶ್ರೀ ಅಂತಕ್ಕಂಥ ಹೆಣ್ಣು ಮಗು. ವೀರಶ್ರೀಯನ್ನು ಅವಳು ವಯಸ್ಸಿಗೆ ಬಂದಾಗ ಕ್ರೌಂಚನೆಂಬ ಅರಸನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಆದರೆ ಕಾರ್ತಿಕ ಮುಂದೆ ತನ್ನ ತಂದೆಯೇ ತಾತ ಎಂಬ ವಿಚಾರವನ್ನು ಕೇಳಿ ವೈರಾಗ್ಯದ ಕಡೆಗೆ ಹೊರಳುತ್ತಾನೆ. ಋಷಿಯಾಗಿ ಸಂಚಾರವನ್ನು ಮಾಡ್ತಾ ಕೊನೆಗೆ ತನ್ನ ತಂಗಿಯ ವಾಸ ಮಾಡುವ ಊರನ್ನು ಪ್ರವೇಶ ಮಾಡ್ತಾನೆ. ತನ್ನ ಅರಮನೆಗೆ ಬಂದಿರುವ ಅಣ್ಣನನ್ನು, ಸನ್ಯಾಸಿಯನ್ನು ಪ್ರೀತಿಯಿಂದ ಸತ್ಕರಿಸೋದಕ್ಕೆ ಅವಳು ತನ್ನ ಗಂಡನನ್ನು, ತೊಡೆಯ ಮೇಲೆ ಮಲಗಿರುವ ಗಂಡನ ತಲೆಯನ್ನು ಸೈಡಿಗಿಟ್ಟು ತನ್ನ ಅಣ್ಣನನ್ನು ಕರೆಯೋದಕ್ಕೋಸ್ಕರ ಬರ್ತಾಳೆ. ಆದರೆ ಕಾರ್ತಿಕ ಋಷಿ ಅಲ್ಲಿಂದ ಹೊರಟು ಹೋಗುವಾಗ ಅವನನ್ನು ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ಈ ದೃಶ್ಯವನ್ನು ಕಂಡಂತಹ ವೀರಶ್ರೀಯ ಗಂಡ ಕ್ರೌಂಚರಾಜ ಅವರ ಬಗ್ಗೆ ತಪ್ಪಾದ ಗ್ರಹಿಕೆಯಿಂದ ಶಕ್ತಿ ಎಂಬ ಆಯುಧವನ್ನು ಬಳಸಿ ಅವನನ್ನು ಹತ್ಯೆ ಮಾಡ್ತಾನೆ. ಮುಂದೆ ಅವನ ತಾಯಿ ಸತ್ತು ಮುಂದೆ ಅವಳು ದೇವತೆಯಾಗಿ ಜನ್ಮವನ್ನು ಪಡೆದಿರ್ತಾಳೆ. ಹಾಗಾಗಿ ಅವಳು ಅವನನ್ನು ಕರೆದುಕೊಂಡು ಬಂದು ತಂಪಾದ ಸರೋವರದ ಬಳಿ ಅವನನ್ನು ನವಿಲಿನ ರೂಪದಲ್ಲಿ ಬಂದು ಬಿಡ್ತಾಳೆ. ಅಲ್ಲಿ ಅವನು ಪ್ರಾಣತ್ಯಾಗವನ್ನು ಮಾಡ್ತಾನೆ. ಮುಂದೆ ಅಹಮಿಂದ್ರನಾಗಿ ಹುಡ್ತಾನೆ. ಆನಂತರದಲ್ಲಿ ಕತೆ, ಅಣ್ಣನ ಸಾವನ್ನು ಕಂಡಂತಹ ತಂಗಿ ವೀರಶ್ರೀಯು ವ್ಯಾಕುಲತೆಗೆ ಒಳಗಾಗ್ತಾಳೆ, ದುಃಖಿತಳಾಗ್ತಾಳೆ. ಆಗ ಅವಳ ಗಂಡ ಆ ದುಃಖ ಸ್ಥಿತಿಯಿಂದ ಅವಳನ್ನು ಹೇಗೆ ಪಾರು ಮಾಡ್ತಾನೆ. ಮುಂದೆ ಆ ಕೃತಿಕಾಪುರ ಎಂಬ ಪಟ್ಟಣ ರಾಜನ ಕಾರ್ಯವನ್ನೇ ಅನುಸರಿಸಿ ಅಲ್ಲಿನ ಜನರು ಕೂಡ ಹೇಗೆ ತಪ್ಪು ಹಾದಿಯನ್ನು ತುಳಿದು ಮುಂದೆ ಆ ಪಟ್ಟಣ ಭೋಗಪಟ್ಟಣವಾಗಿ ಮಾರ್ಪಡ್ತು ಅನ್ನೋದೇ ಈ ಕಾರ್ತಿಕ ಋಷಿಯ ಒಟ್ಟಾರೆ ಸಾರಾಂಶ. ಹಾಗಾಗಿ ಈ ಕಥೆಯನ್ನು ನೀವು ನೆನಪಲ್ಲಿಟ್ಕೋಬೇಕು. ಸಂಕ್ಷಿಪ್ತವಾಗಿ ನಿಮಗೆ ಆ ಕಥೆಯನ್ನು ಅರ್ಥವಾಗುವ ಹಾಗೆ ಹೇಳಿದ್ದೀನಿ ಅಂತೇಳಿ ನಾನು ಭಾವಿಸ್ತೀನಿ. ಈ ಕಥೆಯನ್ನು ಇಟ್ಕೊಂಡು ನೀವು ಪರೀಕ್ಷೆಯಲ್ಲಿ ತಯಾರಿಯನ್ನು ನಡೆಸ್ಕೊಳ್ಬೇಕಾಗತ್ತೆ. ನಿಮಗೆ ಕವಿ ಪರಿಚಯ ಕೇಳೋ ಸಾಧ್ಯತೆ ಇರುತ್ತೆ, ಅಥವಾ ಅಗ್ನಿರಾಜನ ಹೆಣ್ಣು ಮಕ್ಕಳ ಹೆಸರುಗಳನ್ನು ಕೇಳಬಹುದು, ಅಥವಾ ಕಾರ್ತಿಕ ಋಷಿಯ ಸಾವಿನ ಸನ್ನಿವೇಶವನ್ನು ಕುರಿತು ಕೇಳಬಹುದು, ಅಥವಾ ಇಡೀ ಕಥೆಯ ಆಶಯವನ್ನು ಇಟ್ಕೊಂಡು ಇಲ್ಲಿ ಪ್ರಶ್ನೆ ಕೇಳತಕ್ಕಂಥ ಸಾಧ್ಯತೆಯು ಕೂಡ ಪಠ್ಯಭಾಗದಲ್ಲಿ ಇರುತ್ತೆ. ಹಾಗಾಗಿ ಅಗ್ನಿರಾಜ ಅಂತಕ್ಕಂಥವನು ಅತ್ಯಂತ ಚೆಲುವೆಯಾಗಿರ್ತಕ್ಕಂತಹ ತನ್ನ ಮಗಳನ್ನೇ ಮದುವೆಯಾಗಿ ಮಗನಿಗೆ ತಾತನೂ ಎನಿಸಿ ಉಂಟು ಮಾಡ್ತಕ್ಕಂತಹ ಆ ದ್ವಂದ್ವಗಳೇ ಈ ಕಥೆಯ ಕೇಂದ್ರ ವಸ್ತುವಾಗಿ ಕಾಣಿಸುತ್ತೆ. ಸುಂದರವಾಗಿರ್ತಕ್ಕಂಥದ್ದು ಪ್ರತಿಯೊಂದು ತನಗೇ ಸೇರಬೇಕು ಅಂತಕ್ಕಂತಹ ಆ ಧೋರಣೆಯೇ ಮುಂದೆ ಅನಾಹುತಕ್ಕೆ ಕಾರಣವಾಗ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ ಕಥೆಯಲ್ಲಿ. ಹಾಗಾಗಿ ಈ ಕಥೆಯನ್ನು ನೀವು ಈ ರೀತಿಯಲ್ಲಿ ಗಮನಿಸಬೇಕಾಗತ್ತೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.